ನಮಸ್ಕಾರ ಅಹ್ ಮೊದಲಿಗೆ ಥ್ಯಾಂಕ್ ಯು ಸೋ ಮಚ್ ಮೀಡಿಯಾದವ್ರಿಗೆ ಬಂದಿರಕ್ಕೆ ವಿಜಯ್ ಪ್ರಸಾದ್ ಸರ್ಗೆ ಥ್ಯಾಂಕ್ ಯು ಸೋ ಮಚ್ ಅಂತ ನೀವೇತ ಕ್ಯಾರೆಕ್ಟರ್ನ ಕೊಟ್ಟಿರೋದಕ್ಕೆ ಆ ಒಂದು ದೊಡ್ಡ ಜವಾಬ್ದಾರಿ ನನ್ನ ಕೈನ ಕೊಟ್ಟು ಈ ಕೈ ಈಕೆ ಮಾಡ್ ಸಾಧ್ಯ ಅಂತ ಒಂದು ಭರವಸೆ ಇರ್ಲಿ ಸರ್ಗೆ ಥ್ಯಾಂಕ್ ಯು ಸೋ ಮಚ್ ಅಂಡ್ ಶ್ರೀಹರಿ ಸರ್ಗೆ ಥ್ಯಾಂಕ್ ಯು ಸೋ ಮಚ್ ಅಂಡ್ ಯೋಗಿಗೆ ಯೋಗಿ ನಾನು ಹಳೆ ಪರಿಚಯ ಸೊ ಹಾಗಾಗಿ ನನ್ಗೆ ಕಷ್ಟ ಆಗ್ಲಿಲ್ಲ ವರ್ಕ್ ಮಾಡೋದಿಕ್ಕೆ ಸೊ ಒನ್ ಟೂ ಟೂ ತ್ರೀ ಡೇಸ್ ಕಷ್ಟ ಆಯ್ತೇನೋ ಬಿಕಾಸ್ ಸರ್ ಶೈಲಿಗೆ ಮತ್ತೆ ಅವರ ಒಂದು ಕ್ಯಾರೆಕ್ಟರ್ಗೆ ಮೋಲ್ಡ್ ಆಗೋದಿಕ್ಕೆ ಬಟ್ ಅದ ಆಮೇಲೆ ಇಟ್ ವಾಸ್ ವೆರಿ ಈಸಿ ಟು ವರ್ಕ್ ವಿತ್ ಹಿಮ್ ಸೊ ಹೀಗಾಗ್ಲೇ ನಾನು ಹಿಂದಿನ ಪ್ರೆಸ್ಟ್ ವೀಕ್ ನಾಲ್ ಹೇಳಿದ್ದೆ ಸರ್ ಹೇಗೆ ಹೇಗೆ ವರ್ಕ್ ನಾ ತಗೊಂಡ್ರು ಅಂತ ಆ ಸೊ ಥ್ಯಾಂಕ್ಸ್ ಟು ಈಚ್ ಅಂಡ್ ಎವ್ರಿ ಒನ್ ಅಂಡ್ ನನ್ನ ಜೊತೆ ಸೀತಾಮಾಮ್ ಇದ್ರು ಮಂಜುನಾಥ್ ಸರ್ ಇದ್ರು ಅಂಡ್ ಸಿಗ್ನಾ ಮಂಜುನಾಥ್ ಮತ್ತೆ ಸುರೇಶ್ ಸರ್ ನಮ್ಮ ಅಪ್ಪನ್ ಕ್ಯಾರೆಕ್ಟರ್ ಅವ್ರು ಮಾಡ್ತಾ ಇರೋದು ಸೊ ಫಸ್ಟ್ ಡೇ ಇವಾಗ ಹೇಗ್ ನರ್ವಸ್ ಅಗೇನು ಅವ್ರ ಜೊತೆ ಮುಂದೆ ನಿಂತ್ಕೊಂಡಾಗ ಅದೇ ತರ ನರ್ವಸ್ನೆಸ್ ಇತ್ತು ಅವ್ರ ಜೊತೆ ಆಕ್ಟ್ ಮಾಡ್ಬೇಕು ಅಂದಾಗ ಬಿಕಾಸ್ ಒಳ್ಳೆ ಡೈರೆಕ್ಟರ್ ಒಳ್ಳೆ ಆಕ್ಟರ್ ಅವ್ರ ಮುಂದೆ ನಾನು ಮಾಡ್ತಾ ಇರೋ ನನ್ನ ಪುಣ್ಯ ಅಂತ ಅವತ್ತು ಸೊ ಅಂಡ್ ನಮ್ಮ ತಂದೆ ಒಳ್ಳೆ ಸ್ನೇಹಿತ ಸೊ ಎಸ್ ಇಟ್ ವಾಸ್ ವೆರಿ ನೈಸ್ ವರ್ಕಿಂಗ್ ವಿತ್ ಈಚ್ ಅಂಡ್ ಎವ್ರಿ ಒನ್ ಅಂಡ್ ನಮ್ಮ ಈ ಚಿತ್ರದಲ್ಲಿ ಪ್ರಸನ್ನ ಸರ್ ನಾನು ಅವರ ಮಲಯಾಳಂ ಫಿಲ್ಮ್ ನಾವಿಬ್ರು ಒಟ್ಟಿಗೆ ವರ್ಕ್ ಮಾಡಿದ್ವಿ ಸೊ ಇದು ಎರಡನೇ ಸತಿ ನಾವು ವರ್ಕ್ ಮಾಡ್ತಾ ಇರೋದು ಸೊ ಹಾಗಾಗಿ ಇಟ್ ವಾಸ್ ನೈಸ್ ವರ್ಕಿಂಗ್ ಅನುಪ್ಸ್ ಸರ್ ಒಳ್ಳೆ ಸಾಂಗ್ ಕೊಟ್ಟಿದ್ದಾರೆ ಎಲ್ಲೇ ಹೋದ್ರು ಇವಾಗ ಕತೆ ಒಂದು ಕಾಡಿದೆ ಅಂತ ಕರೀತಾರೆ ಸೊ ಇಟ್ ಇಸ್ ಅಂದ್ರೆ ನೀವೆಲ್ಲ ಹೇಗೆ ಸಾಂಗ್ ಗಳು ನೋಡ್ತಾ ಇದ್ರು ನಾನು ಫೆಬ್ರವರಿ ಫೋರ್ಟೀನ್ತ್ ಕಾಯ್ತಾ ಇನ್ನಿ ಕೀಪಿಂಗ್ ಮೈ ಫಿಂಗರ್ಸ್ ಕ್ರಾಸ್ಡ್ ಅಂಡ್ ನಮ್ಮ ಈ ಇವೆಂಟ್ ಗೆ ಬಿಗ್ಗೆಸ್ಟ್ ಸಪೋರ್ಟ್ ಸರ್ ಬಂದಿರೋದು ವಿಜಯ್ ಸರ್ ಎಲ್ಲ ಒಂದು ಸ್ಟ್ರೆಂತ್ ಬಂದಂಗೆ ಒಂದಿನ ಒಂದಷ್ಟು ಬೂಸ್ಟ್ ಅಪ್ ಕೊಟ್ಟಂಗೆ ಥ್ಯಾಂಕ್ ಯು ಸೋ ಮಚ್ ಅಂಡ್ ನನ್ನ ತಂದೆ ತಾಯಿ ಬರೋದಿಕ್ ಆಗಿಲ್ಲ ಪಾಪು ಇತ್ತು ಅಂತ ಬಟ್ ನನ್ನ ತಂಗಿ ಇದೆ ಫಸ್ಟ್ ಟೈಮ್ ಇಷ್ಟು ಮಾಡಿದೀನಿ ಯಾವ ಪ್ರೆಸ್ ಮೀಟ್ಗೂ ಬಂದಿರ್ಲಿಲ್ಲ ನನ್ನ ಬೆಸ್ಟ್ ಕ್ರಿಟಿಕ್ ಅಂತ ಹೇಳ್ಬೋದು ನಾನು ಕುಗ್ದಾಗ ಇಲ್ಲ ಇಟ್ಸ್ ಓಕೆ ಡೋಂಟ್ ಗಿವ್ ಅಪ್ ಅಂತ ಹೇಳುವಂತ ಒಂದು ಮನೆಯಲ್ಲೇ ನನ್ನ ಇನ್ವಿಟ್ ಫ್ರೆಂಡ್ ಅಂತ ಹೇಳ್ಬೋದು ಈ ಫಿಲಂ ನಾನು ಒಪ್ಕೊಂಡಾಗ ಎಷ್ಟು ನಮ್ಮ ತಂದೆ ತಾಯಿ ನಮ್ಮ ಫ್ಯಾಮಿಲಿ ಖುಷಿ ಕೊಟ್ಟರು ಅಷ್ಟೇ ಖುಷಿ ಭಾವನಾ ಕೊಟ್ಟಿದ್ರು ಭಾವನಾಲ್ಲೂ ಅನ್ಸೋಲ್ ನೀನ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾ ಇದೀಯ ಅಂತ ಡೂ ಇಟ್ ಈ ತರ ಮಾಡು ಆ ತರ ಮಾಡು ಅಂತ ಹೇಳಿದ್ರು ಭಾವನಾ ರಾವ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್ ಅಂಡ್ ನನ್ನ ಭಾವನಾ ರಿಲೇಷನ್ ಇಟ್ ಇಸ್ ವೆರಿ ವೆರಿ ಸ್ಪೆಷಲ್ ಬಿಕಾಸ್ ನಾನು ಎಷ್ಟು ಸತಿ ಹೇಳ್ತಾ ಇರ್ತೀನಿ ಮೋಟಿವೇಶನ್ ಏಳೆ ನನಗೆ ಅಂತ ಬಿಕಾಸ್ ಫಿಲಂ ಫೆಸ್ಟಿವಲ್ ಆಗಿರ್ಬೋದು ಎಂಥ ಫಿಲಮ್ ಗೋವಾ ಫಿಲಂ ಫೆಸ್ಟಿವಲ್ ಆಗಿರ್ಬೋದು ಏನು ಫೆಸ್ಟಿವಲ್ ಆದ್ರೂ ಫಸ್ಟ್ ಓಡೋಗಿರ್ತಾಳೆ ಫಿಲಮ್ಗಳನ್ನ ನೋಡೋದಕ್ಕೆ ಶಿ ನಾಟ್ ಜಸ್ಟ್ ಆಕ್ಟ್ ಯು ಜಸ್ಟ್ ಸ್ಟಡಿ ದ ಫಿಲಮ್ ಸೊ ಯು ಆರ್ ಅ ಬಿಗ್ಗೆಸ್ಟ್ ಮೋಟಿವೇಶನ್ ಫಾರ್ ಮೀ ಆ್ಯಂಡ್ ಥ್ಯಾಂಕ್ಸ್ ಫಾರ್ ಕಮಿಂಗ್ ಟು ದಿಸ್ ಇವೆಂಟ್ ಸೊ ಆ್ಯಂಡ್ ಯೋಗಿ

ಎಲ್ಲರಿಗೂ ನಮಸ್ತೆ ಆ ಕಾರ್ಯಕ್ರಮದಲ್ಲಿ ತುಂಬಾ ಅ ಮಾರ್ಪಾಕರು ನಿರ್ದೇಶಕರು ಕಲಾವಿದರು ತುಂಬಾ ಜನ ಇದ್ದೀರಾ ತುಂಬಾ ಜನ ಅನ್ನು ಮೊದಲನೇ ಸಾರಿ ಭೇಟಿ ಮಾಡ್ತಿದ್ದೀನಿ ಸೋ ಹಾಗಾಗಿ ನನಗೆ ಹೆಸರುಗಳು ಗೊತ್ತಿಲ್ಲ ಇರೋದು ಕ್ಷಮೆಯಿರಿ ಥ್ಯಾಂಕ್ ಯು ಸೋನು ಫರ್ ಇನ್ವೈಟಿಂಗ್ ಕಾರ್ಯಕ್ರಮಕ್ಕೆ ವಿಜಯ್ ಸರ್ ತುಂಬಾ ವರ್ಷಗಳಾದ್ಮೇಲೆ ನಮ್ಮ ಭೇಟಿ ಆ್ಯಂಡ್ ಆಲ್ ದ ದ ಬೆಸ್ಟ್ ಟೀಮ್ ವಿಜಯ್ ಸರ್ ನೀವು ನಮ್ಮ ಕನ್ನಡ ಇಂಡಸ್ಟ್ರಿಗೆ ತುಂಬ ತುಂಬ ಒಳ್ಳೆ ಸಿನಿಮಾಗಳನ್ನ ಕೊಟ್ಟಿದ್ದೀರಾ ಸಕ್ಸಸ್ನ ತುಂಬ ಸಲ ಡಿಫೈನ್ ಮಾಡಿದ್ದೀರಾ ನಿಮ್ಮ ಸಿನಿಮಾಗಳಲ್ಲಿ ಕತೆ ಜೊತೆಗೆ ಚೇಷ್ಟೆ ಜೊತೆಗೆ ಜೀವನದ ಪಾಠಗಳನ್ನ ಕೂಡ ಕಲಿಸಿದ್ದೀರಾ ಸೊ ಈ ಸಿನಿಮಾ ಮುಖಾಂತರ ಅದಿನ್ನು ಹೆಚ್ಚಾಗಲಿ ಮುಂದುವರಿಲಿ ಅಂತ ಹೇಳಿ ಅಧ್ಯಾಯ ಸಿದ್ಲಿಂಗು ಅಧ್ಯ ಏನ್ ಹೇಳ್ತೀವಿ ಜೀವನದಲ್ಲೂ ಹೊಸ ಅಧ್ಯಾಯ ಶುರುವಾಗ್ಲಿ ಯೋಗಿ ಅವ್ರಿಗೂ ಸೋನು ಡೈರೆಕ್ಟರ್ಸ್ ಪ್ರೊಡ್ಯೂಸರ್ಸ್ ಎಲ್ರಿಗೂ ಬಿಕಾಸ್ ನಮ್ಮ ಇಂಡಸ್ಟ್ರಿಗೂ ತುಂಬಾ ಇಂಪಾರ್ಟೆಂಟ್ ಇದೆ ಸಿನಿಮಾ ಸಕ್ಸಸ್ಗಳು ಕನ್ನಡ ಸಿನಿಮಾಗಳನ್ನ ನಾವು ಹೆಚ್ಚು ಥಿಯೇಟರ್ಗೆ ಹೋಗಿ ಸೆಲೆಬ್ರೇಟ್ ಮಾಡೋ ಅವಶ್ಯಕತೆ ಇದೆ ಸೊ ನಿಮ್ಮೆಲ್ಲರ ಸಪೋರ್ಟ್ ಪ್ರೀತಿ ಎಲ್ಲ ಸಿನಿಮಾಗಳು ಇಲ್ಲಿ ಅಂಡ್ ಸೋನು ನಾನು ಸ್ವಲ್ಪ ರಿಸೌಟ್ ನನ್ನ ಬ್ಯಾಕ್ ಗ್ರೌಂಡ್ ಆಗಿರ್ಬೋದು ಮೋಸ್ಟ್ಲಿ ಬಟ್ ಏನೇ ಡೌಟ್ ಇದ್ರು ಅಥವಾ ಏನೇ ಹೋಗ್ಬೇಕಿದ್ರು ಅಷ್ಟೇ ಫಸ್ಟ್ ಕಾಲ್ ಗೆ ಹೋಗುತ್ತೆ ಹೋಗ್ತಿದ್ಯಾ ಕಂಪನಿ ಸಿಗತ್ತಾ ಅಂತ ಸೊ ಮೈ ಗೋ ಟು ಸೋನು ಸೊ ವೆನ್ ಶಿ ನೀಡ್ ಇಟ್ ಮ್ಯಾಫ್ ಕಾಸ್ ಈ ವೇದಿಕೆ ಈ ದಿನ ಅವ್ರಿಗೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ತುಂಬ ಗೊತ್ತು ಬಿಕಾಸ್ ದಿ ಆರ್ ಆಲ್ ಆಕ್ಟರ್ಸ್ ಈ ಹಾಕಿ ಸಪೋರ್ಟ್ ಈಚ್ ಅದ ಸೊ ನೀ ಹಾಗೆ ನಾನು ಭೇಟಿ ಮಾಡಿ ತುಂಬಾ ಖುಷಿ ಆಯಿತು ತುಂಬಾ ಟೈಮ್ ಆಗಿತ್ತು ನೈಸ್ ಟು ಸಿ ಯು ಆಲ್ಸೋ ಆಲ್ ದ ಬೆಸ್ಟ್ ಸಿಗ್ಲಿಂಗ್ ಬಿಕಾಸ್ ನಾವು ಫಸ್ಟ್ ನಾವು ಎಂಜಾಯ್ ಮಾಡಿದ್ವಿ ಸೆಕೆಂಡ್ ಅದಕ್ಕಿಂತ ಡಬಲ್ ಫನ್ ಆಗಿರುತ್ತೆ ಅಂತ ಅನ್ಕೋತೀನಿ ಅಂದ್ರೆ ಹೋಲ್ ಟೀಮ್ ಡೈರೆಕ್ಷನ್ ಮ್ಯೂಸಿಕ್ ಆಗಿರ್ಬೋದು ಕ್ಯಾಮ್ರಾ ಆಗಿರ್ಬೋದು ಎಡಿಟಿಂಗ್ ಡಿಪಾರ್ಟ್ಮೆಂಟ್ ಇಡೀ ಚಿತ್ರ ತಂಡಕ್ಕೆ ಬೆಸ್ಟ್ ವಿಶೆಸ್ ಸಿನಿಮಾನ ಎಲ್ಲರೂ ಥಿಯೇಟರ್ ನೆಲೆಬ್ರೇಟ್ ಮಾಡೋಣ ಲುಕಿಂಗ್ ಫಾರ್ವರ್ಡ್ ಸ್ಪೆಷಲಿ ಸರ್ ನಿಮ್ಮ ನಿಮ್ಗೆ ಈ ಹೊಸ ನಿರ್ದೇಶನಕ್ಕೆ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಭಾವನಾ ಭಾವನಾ ನಾವು ಎಷ್ಟು ಎಂಜಾಯ್ ಮಾಡಿದೀವಿ ಕಾಮಿಡಿ ಸೀನ್ಸ್ ಗೆ ನಕ್ಕಿದ್ದೀವಿ ಇದ್ದಿ ಬಿಂದಿ ನಕ್ಕಿದ್ವಿ ಡೈಲಾಗ್ಸ್ ಇಮೋಷನಲ್ ಸೀನ್ಸ್ಗೆ ಕನೆಕ್ಟ್ ಆಗಿದೀವಿ ಐ ಆಮ್ ಶೋರ್ಲಿಗೂ ಟು ಪಟ್ಟು ಎಂಜಾಯ್ ಮಾಡ್ತೀವಿ ನಾವು ಥ್ಯಾಂಕ್ ಯು ಸೋ ಮಚ್ ನನ್ ಈವೆಂಟ್ ಗೆ ಯೋಗಿ ಐ ಕಾಲಿಂಗ್ ಮೈ ನ್ಯಾಚುರಲ್ ಸ್ಟಾರ್ ಯಾವೇ ಫಾದರ್ ಆಗಲಿ ಸ್ಮೂತ್ ಆಗಿ ಇದ್ ಮಾಡ್ಬಿಡ್ತೀರಾ ಫ್ಯಾನ್ ಆಫ್ ಯೂ ನಿಮ್ ಸ್ಕ್ರೀನ್ ಪ್ರೆಸೆಂಟ್ ಆಗಲಿ ಆಕ್ಟಿಂಗ್ ತುಂಬಾ ಇಷ್ಟ ನನಗೆ ಸೋನು ಗೌಡ ತುಂಬಾ ಮುದ್ದ ಕಾಣಿಸ್ತಾ ಇದೆಯಾ ಅಂಡ್ ಈ ಫಿಲಮ್ ತುಂಬಾ ಚೆನ್ನಾಗಿ ಹೇಳ್ತಾ ಇದೆ ನೋಡಿರೋರು ಚೆನ್ನಾಗಿ ಮಾಡಿದ್ಯಾ ತುಂಬಾ ಚೆನ್ನಾಗಿ ಮಾಡಿದ್ಯಾ ಅಂತ ಸೊ ವಿಶ್ ಯು ಆಲ್ ದ ಬೆಸ್ಟ್ ಸೊ ಯಾ ಫೆಬ್ರವರಿ ಫೋರ್ಟೀನ್ ಮ್ಯೂಸಿಕ್ ಕೋರ್ಸ್ ತುಂಬಾ ಚೆನ್ನಾಗಿದೆ ಅನೂಪ್ ಸರ್ ಒನ್ ಆಫ್ ದ ಫೈನಸ್ಟ್ ಮ್ಯೂಸಿಕ್ ಡೈರೆಕ್ಟರ್ಸ್ ನಮ್ಮ ಫಿಲ್ಮ್ ಇಂಡಸ್ಟ್ರಿ ಚುರ್ಮುರಿ ಆಕ್ಷನ್ ಚುರ್ಮುರಿ ಸಾಂಗ್ ನೋಡಾದ್ಮೇಲೆ ಕಂಪ್ಲೀಟ್ಲಿ ಡಿಫ್ರೆಂಟ್ ಕತೆ ಒಂದು ಬೇರೆ ತರ ಇದೆ ಇದೊಂದು ಬೇರೆ ಇದೆ ಕಂಪ್ಲೀಟ್ ರಾಪೇ ಬೇರೆ ತರ ಇದೆ ಹೈಸ್ ಅಂಡ್ ಲೋಸ್ ಇದೆ ಸೊ ಐ ಆಮ್ ಶೋರ್ ಅದ್ಭುತವಾಗಿ ಸಾಂಗ್ಸ್ ಎಲ್ಲ ಬಂದಿದೆ ಅಂಡ್ ಯಾವ ನಿರ್ಮಾಪಕರಿಗೆ ಸರ್ ಇನ್ನೊಂದು ಫಿಲ್ಮ್ ಮಾಡಿದಿರಾ ಅದ್ಭುತವಾದ ಒಂದು ಕತೆ ನೀವು ನಿರ್ಮಾಪ ನಿರ್ಮಾಪಣೆ ಮಾಡಿದೀರಾ ಸೊ ಯಾ ಫೆಬ್ರವರಿ ಫೋರ್ಟೀನ್ ರಿಲೀಸ್ ಆಗ್ತಿದೆ ಸಿದ್ಲಿ ಟು ದಯವಿಟ್ಟು ಥಿಯೇಟರ್ಸ್ ಈಗ ನೋಡಿ ಬಂದಿರೋ ಎಲ್ಲರಿಗೂ ನಮಸ್ಕಾರ ಇಲ್ಲಿ ಹೇಳ್ತಂಗೆ ಸಿಬ್ಲಿಂಗು ಒನ್ ಬಸ್ಟರ್ ಇವಾಗ ಮೊನ್ನೆ ಕೂತ್ಕೊಂಡು ಓಕೆ ಸಿಬ್ಲಿಂಗು ಒನ್ ಮತ್ತೆ ನೋಡೋಣ ಅಂತ ದ ವೇ ಆ ಸ್ಟೋರಿ ಪಿಕಪ್ ಆಗಿದ್ದ ರೀತಿನೇ ಯೋಗಿ ಸರ್ ವಾಯ್ಸ್ ಹಾಗಂತ ಹೇಳ್ಕೊಂಡು ಹೋಗ್ತಾರಲ್ಲ ಅದೇ ಒಂದ್ರ ಮಜ್ಜವಾಗಿದೆ ಸೊ ವೆರಿ ಎಕ್ಸೈಟೆಡ್ ಸಿಬ್ಲಿಂಗು ಟು ಹೇಗಿರುತ್ತೆ ಅಂತ ಒಂದು ಸೇರಿಸಿ ಒಂದು ಅದ್ಭುತವಾದ ಮೂವಿ ಆಲ್ರೆಡಿ ಮಾಡಿದ್ದಾರೆ ವಿಜಯ್ ಪ್ರಕಾಶ್ ಸರ್ ಅವರು ಐಮ್ ಶೋರ್ ಈ ಮೂವಿ ಕೂಡ ತುಂಬಾ ಚೆನ್ನಾಗಿರತ್ತೆ ಅಂತ ಆಲ್ ದ ವೆರಿ ನಿಮ್ಗೆ ನಿಮ್ ತಂಡಕ್ಕೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ ಈ ಸಿನಿಮಾ ಇಂದ ಲೈಕ್ ಇವ್ರು ಹೇಳ್ದಂಗೆ ನಮ್ಗೆ ತುಂಬಾ ಗೊತ್ತ ಇದೆ ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರೋದು ಆಮೇಲೆ ಒಳ್ಳೆ ಸಿನಿಮಾ ಬಂದ್ರು ಜನ ಹೋಗಿ ಥಿಯೇಟರ್ಸ್ ನೋಡೋದ್ ಸಕ ಕಷ್ಟ ಆಗಿದೆ ಸೊ ಇಲ್ಲಿ ಬಂದಿರೋ ಪ್ರತಿಯೊಬ್ರು ಪ್ರಮೋಟ್ ಮಾಡಿ ನಿಮ್ನೆ ನಿನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಪ್ರಮೋಟ್ ಮಾಡಿ ಪ್ರತಿಯೊಬ್ಬ ಗೊತ್ತಾಗ್ಲಿ ಈ ಸಿನಿಮಾ ಬೆಸ್ಟ್ ಅಂಡ್ ಸೋನು ಫೈವ್ ಮಾಡಿರ್ತಾಳೆ ಏನೇನೆಲ್ಲ ಸರಿ ಮಾಡಿರ್ತಾಳೆ ಅಂತ ಹೇಳೋದಕ್ಕೆ ಬಿಕಾಸ್ ಪ್ರತಿ ಒಂದ್ ಒಂದ್ಸತಿ ಮನ್ಷನ್ ತಪ್ಪು ಮಾಡೇ ಮಾಡ್ತಾರೆ ಸೊ ಲೈಕ್ ಇಟ್ ಸೇರ್ ಆಮ ಬೆಸ್ಟ್ ಕ್ರಿಟಿಕ್ ನನ್ಗೂ ಅದೇ ತರ ಅವ್ಳಗ್ ಸಪೋರ್ಟ್ ಮಾಡ್ತಾಳೆ ನಾನು ಅವ್ಳಗ್ ಅದೇ ತರ ಸಪೋರ್ಟ್ ಮಾಡ್ತೀನಿ ಬಟ್ ಅಫ್ಕೋರ್ಸ್ ಈ ಅಷ್ಟು ಮೂವೀಸ್ ಮೂವಿಗೂ ತುಂಬಾ ಡಿಫ್ರೆಂಟ್ ಆಗಿ ಕಾಣ್ತಾಳೆ ತುಂಬಾ ಮುದ್ದಾಗಿ ಕಾಣ್ತಾಳೆ ಅಂಡ್ ಸರ್ ನನ್ಗೆ ಇನ್ವೈಟ್ ಮಾಡುವಾಗ ಹೇಳಿದ್ರು ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಜೀವಿಸಿದ್ದಾರೆ ಆ ಪಾತ್ರದಲ್ಲಿ ಅಂತ ಅದ್ ಕೇಳಿ ಸಖತ್ ಖುಷಿ ಆಯ್ತು ಐ ಆಮ್ ವೆರಿ ಪ್ರೌಡ್ ಆಫ್ ಯು ಆಲ್ ದ ವೆರಿ ಬೆಸ್ಟ್ ಅಂಡ್ ವೆರಿ ಬೆಸ್ಟ್ ಒಳ್ಳೇದಾಗ್ಲಿಲ್ಲ